ಇಪ್ಪತ್ತಾರು ವರ್ಷದ ಈ ವೃದ್ಧೆ ಇಪ್ಪತ್ತಾರು ವರ್ಷದ ಮಹಿಳೆ ಹಾಗೆ ಕೆಲಸ ಮಾಡ್ತಾರೆ.
ದೇಶ ಪ್ರೇಮ, ಅಪ್ರತಿಮ ದೇಶ ಪ್ರೇಮ ನಿಮ್ಮದಾಗಲಿ.
ಮೂವತ್ತು ರೂಪಾಯಿ ಸಂಬಳದಿಂದ ಮೂವತ್ತ್ನಾಲ್ಕು ವರ್ಷ ಸರ್ವಿಸ್ನ ಮಾಡಿ
ಮನೋಬಲ, ಗಾಂಧೀಜಿಯವರಿಗೂ ಏನು ಶಕ್ತಿ ಇರಲಿಲ್ಲ. ಮನಸ್ಸಿದ್ದಲ್ಲಿ ಮಾರ್ಗ, ವಯಸ್ಸನ್ನು ನೋಡಬೇಡಿ, ಆಲಸ್ಯವನ್ನು ತೊರೆಯಿರಿ, ಶ್ರಮಜೀವಿಗಳಾಗಿ.
ಹ್ಮ್ ಹೆಚ್ ಜಿ ಕಾಂಚನಮಾಲ ಅವರು. ನಮಸ್ಕಾರ ಹಾಸನ, ನಾನು ನಿಮ್ಮ ಚಂದನ. ಇವತ್ತು ನಾನು ಯಾರ ಜೊತೆ ಇದ್ದೀನಿ ಅಂತ ಗೊತ್ತಾ? ನಾ ಹಾಸನದಲ್ಲಿ ಎಲ್ಲೇ ಹೋದ್ರು ಬಿಳಿ ಮತ್ತೆ ನೀಲಿ ಬಟ್ಟೆನ ಹಾಕೊಂಡು ಎಲ್ಲರ ಕಡೆ ಇಪ್ಪತ್ತಾರು ವರ್ಷದ ಈ ವೃದ್ಧೆ ಇಪ್ಪತ್ತಾರು ವರ್ಷದ ಮಹಿಳೆ ಹಾಗೆ ಕೆಲಸ ಮಾಡ್ತಾರೆ. ಅವ್ರು ಯಾರು ಗೊತ್ತಾ? ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ಹಾಸನದ ಹಿರಿಯ ಗೈಡ್ ಹೆಚ್ ಜಿ ಕಾಂಚನಮಾಲ ಅವರು. ನಮಸ್ತೆ ಅಮ್ಮ.
ನಮಸ್ಕಾರ.
ಇವು ನೀವು ಎಷ್ಟೊಂದು ಸರ್ವಿಸ್ ಮಾಡಿದ್ದೀರಾ, ನಾವು ನೋಡ್ತಿದ್ದೀನಿ. ನಾನು ಪುಟ್ಟ ಹುಡುಗಿ ಇದ್ದಾಗಿಂದನೂ ನೀವು ಸರ್ವಿಸ್ ಮಾಡ್ತಾನೆ ಇದ್ದೀರಾ. ಸೊ ಈ ಒಂದು ಚಿಕ್ಕ ಹುಡುಗಿ ಕಾಂಚನಮಾಲೆಯಿಂದ ರಾಷ್ಟ್ರಪತಿ ಪುರಸ್ಕಾರ ತಗೊಳ್ಳೋ ಕಾಂಚನಮಾಲಾವರೆಗೂ ನಿಮ್ಮ ಬದುಕು ಹೇಗಿತ್ತು ಅಂತ ನಮ್ಮ ಹಾಸನದ ಜನತೆಗೆ ನೀವು ಇವತ್ತು ಹಂಚ್ಕೋಬೇಕು.
ಬಾಲ್ಯದಲ್ಲಿ ಬಾಲ್ಯ ಜೀವನ ಅಂತೂ ವರ್ಣಿಸೋದಕ್ಕೆ ಅಸದಳ.
ಹ್ಮ್
ಎಲ್ಲವೂ ನಮ್ಮದೇ. ಕಾಡು ಮೇಡು ಮರ ಗಿಡ ಬಳ್ಳಿ, ಮನೆ ಮುಂದೆನೆ ಗದ್ದೆ, ದನ ಕರು ಪ್ರಾಣಿಗಳು ಎಲ್ಲರೊಂದಿಗೆ ನಾನು.
ಹ್ಮ್ ಹ್ಮ್
ಹಾಗೆ ಇತ್ತು ಮನೆಯ ವಾತಾವರಣ.
ಹ್ಮ್ ಹ್ಮ್ ಹ್ಮ್
ಸ್ವತಂತ್ರ ಜೀವನ ನಮ್ಮ ತಂದೆ ಕರುಣಿಸಿದರು. ಎಲ್ಲ ಕಡೆ ಓಡಾಡಿಕೊಂಡು ಎಲ್ಲ ರೀತಿಯ ಹಣ್ಣು ಹಂಪಲುಗಳು, ಕಾಡಿನಲ್ಲಿ ಸಿಗ್ತಕ್ಕಂಥ ಸೊಪ್ಪು ಸೆದೆ ಅದೆಲ್ಲವನ್ನ ತಿಂದು ಸಾವಯವ ಕೃಷಿ, ಕುಟ್ಟೋದು ಬೀಸೋದು ಮನೆಯಲ್ಲಿ ಅಂಥ ಆಹಾರವನ್ನು ಸೇವಿಸಿ ನಾನು ಗಟ್ಟಿ ಇದ್ದೇನೆ.
ಹ್ಮ್ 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 ಹ್ಮ್
ಒಳ್ಳೆಯ ವಾತಾವರಣ, ಒಳ್ಳೆಯ ಹವಾಗುಣ, ಒಳ್ಳೆಯ ಮಾರ್ಗದರ್ಶನ. ನಮ್ಮ ತಂದೆಯೂ ಕೂಡ ವಿದ್ಯಾವಂತರು ಗುರುಬಸವಯ್ಯ ಅಂತ ಅವರ ಮಾರ್ಗದರ್ಶನದಲ್ಲಿ ಎಸ್ ಎಸ್ ಎಲ್ ಸಿವರೆಗೆ ರಾಯರ ಕೊಪ್ಪಲ ಪ್ರೌಢಶಾಲೆಯಲ್ಲಿ ಓದಿದ್ದು, ಸರ್ಕಾರಿ ಪ್ರೌಢಶಾಲೆ.
ಹ್ಮ್ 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 ಸರ್ಕಾರಿ ಪ್ರೌಢಶಾಲೆ, ಓಕೆ. ಅನಂತರ ಹೇಗೆ ಈ ಫೀಲ್ಡಿಗೆ ಬಂದಿದ್ದು?
ಆ ನಂತರ ಏನಾಯಿತು, ಹಿಂದಿ ಶಿಕ್ಷಕ ತರಬೇತಿ ಪಡೆದೆ. ಮನೆಯಲ್ಲಿಯೇ ಕುಳಿತು ಹಿಂದಿ ಅಭ್ಯಾಸ ಮಾಡಿ ಹಿಂದಿ ರತ್ನ ಪಾಸ್ ಮಾಡಿದೆ ಮನೆಯಲ್ಲಿಯೇ, ಕಾಲೇಜು ಮೆಟ್ಟಲು ಹತ್ತಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಶಿಕ್ಷಕ ತರಬೇತಿ ಮೈಸೂರಿನಲ್ಲಿ ಆಯಿತು.
ಹ್ಮ್
ಅದಾದ ಮೇಲೆ ಫಸ್ಟ್ ಅಪಾಯಿಂಟ್ ಹಾನಬಾಳು ಪ್ರೌಢಶಾಲೆಯಲ್ಲಿ ಒಂದು ವರ್ಷ ಕಾಂಟ್ರಾಕ್ಟ್ ಬೇಸಿಸ್ ಮೂವತ್ತು ರೂಪಾಯಿ ಸಂಬಳದಲ್ಲಿ ಸೇರಿದೆ.
ಹಾನ್ಬಾಳಲ್ಲಿ ಮೂವತ್ತು ರೂಪಾಯಿ ಸಂಬಳದಲ್ಲಿ
ಆ ನಂತರ ಉದಯಪುರ ಚನ್ನರಾಯಪಟ್ಟಣ, ಅಲ್ಲಿಯೂ ಕೂಡ ಮೂವತ್ತು ರೂಪಾಯಿ ವೇತನದಲ್ಲಿ ಸೇರಿದ್ದು.
ಚನ್ನರಾಯಪಟ್ಟಣ. ಹ್ಮ್
ನಂತರ ರಾಯರ್ಕೊಪ್ಪಲ್ನಲ್ಲಿ ಒಂದು ವರ್ಷ ಸರ್ವಿಸ್ ಮಾಡಿ ನಂತರ ಬಾಳುಪೇಟೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಾಳುಪೇಟೆ ಸಿದ್ದಣ್ಣಯ್ಯ ಪ್ರೌಢಶಾಲೆಗೆ ಸೇರಿದೆ.
ಹ್ಮ್ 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 ಓಕೆ.
ಅಲ್ಲಿಂದ ಎರಡು ಸಾವಿರದ ಸಾವಿರದ ಎರಡು ಸಾವಿರದ ಏಳರಲ್ಲಿ ನಿವೃತ್ತಿ ಆಯಿತು.
ಹ್ಮ್
ನಾನು ಈ ಸ್ಕೌಟಿಂಗ್ ಗೈಡಿಂಗಿಗೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪಾದಾರ್ಪಣೆ ಮಾಡಿದ್ದು, ವಯಸ್ಕ ಮಾರ್ಗದರ್ಶಕಳಾಗಿ.
ಹ್ಮ್ ಓಕೆ. ಹ್ಮ್
ಮೂಲ ತರಬೇತಿಯನ್ನು ಪಡೆದು ಹೀಗೆ ಹಂತ ಹಂತವಾಗಿ ಮುಂದುವರಿದ ತರಬೇತಿ, ವೃಕ್ಷಮಣಿದಾರರ ತರಬೇತಿ, ಅದಾದ ನಂತರ pre I L T guide ನಾನು ಯಾವುದರಲ್ಲಿ ಗೈಡಿಂಗಿನಲ್ಲಿ general qualification S S L C ಮನೆಯಲ್ಲಿಯೇ ಓದಿ ಹಿಂದಿ ರತ್ನ, ಹಿಂದಿ ಶಿಕ್ಷಕ ತರಬೇತಿ ಪಡೆದು ಹಿಂದಿ ಶಿಕ್ಷಕಿಯಾಗಿ ಸಿದ್ದಣ್ಣಯ್ಯ ಪ್ರೌಢಶಾಲೆಯಲ್ಲಿ ಮೂವತ್ತು ನಾಲ್ಕು ವರ್ಷ ಕರ್ತವ್ಯ ನಿರ್ವಹಿಸಿದ್ದೇನೆ.
ಹ್ಮ್ ಹ್ಮ್ ಗೈಡಿಂಗಿನಲ್ಲಿ. ಹ್ಮ್ ಹಾಂ ಹ್ಮ್ ಹ್ಮ್. ಮೂವತ್ತು ರೂಪಾಯಿ ಸಂಬಳದಿಂದ ಮೂವತ್ತ್ನಾಲ್ಕು ವರ್ಷ ಸರ್ವಿಸ್ನ ಮಾಡಿ ಅನಂತರ ಸೇವೆ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ ಗೈಡಿಂಗಿಗೆ ಬಂದ್ರಿ.
ಹೌದು.
ಈ ಏನು ನಿಮಗೆ ಪ್ರೇರಣೆ ಕೊಟ್ಟಿದ್ದು ಗೈಡಿಂಗಿಗೆ ಬರಬೇಕು ಅಂತ? ಯಾರು ಇನ್ಸ್ಪೈರ್ ಮಾಡಿದ್ದು?
ಅಂದರೆ ತರಬೇತಿ ಪಡೆದಾದ ನಂತರ ಗೈಡಿಂಗು ಅದು ನನಗೆ ಗೊತ್ತಿರಲಿಲ್ಲ.
ಹ್ಮ್
ಬೇಸಿಕ್ ತರಬೇತಿ ಪಡೆದ ಎರಡು ಸಾರಿ ಅಲ್ಲಿಂದ ಬಂದು ಎರಡು ಸಾರಿ ಬೇಸಿಕ್ ತರಬೇತಿ, ಅವರ ಆ ತರಬೇತಿಯನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು.
ಹ್ಮ್ ಹ್ಮ್ ಹ್ಮ್
ಇದೊಂದು ಹೊರಾಂಗಣ ಚಟುವಟಿಕೆ, ಸ್ಕೌಟಿಂಗ್ ಗೈಡಿಂಗ್ ಅನ್ನೋದು ಮರಗಿಡಗಳ ಜೊತೆ, ಪ್ರಾಣಿ ಪಕ್ಷಿಗಳ ಜೊತೆ, ಸಕಲ ಜೀವರಾಶಿಗಳೊಂದಿಗೆ ನಮ್ಮ ಜೀವನ ಸಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಹೊರಾಂಗಣ ಶಿಕ್ಷಣ, ಇದೊಂದು ಜೀವನ ಪದ್ಧತಿ, ಇದೊಂದು ತಮಾಷೆ, ವಿನೋದ ಎಲ್ಲವೂ ಕೂಡ ಸ್ಕೌಟಿಂಗ್ ಗೈಡಿಂಗಿನಲ್ಲಿದೆ.
ಹ್ಮ್ ಹ್ಮ್
ಅದು ನನಗೆ ತುಂಬ ಖುಷಿಯಾಯಿತು.
ಹ್ಮ್
ಹೊರಾಂಗಣ ಶಿಕ್ಷಣ ಆ ಪಡಿಬೇಕಾದರೆ ನಾವು ಪುಣ್ಯ ಮಾಡಿರಬೇಕು ಅಂತ ಅಂದುಕೊಂಡೆ.
ಹ್ಮ್
ನನಗೆ ಧನ್ಯತಾ ಭಾವ ಬಂತು. ಸ್ಕೌಟಿಂಗ್ ಗೈಡಿಂಗಿನಲ್ಲಿ ತರಬೇತಿ ಪಡೆದು ಸೇವೆ ಸಲ್ಲಿಸೋದಕ್ಕೆ ತುಂಬ ಅದೃಷ್ಟವಂತಳು ನಾನು ಅಂತ ಭಾವಿಸಿದ್ದೇನೆ.
ಹ್ಮ್ ಮತ್ತೆ ಈಗ ನಿಮಗೆ ಎಪ್ಪತ್ತಾರು ವರ್ಷ, ಇಪ್ಪತ್ತಾರು ವರ್ಷದ ಹುಡುಗಿ ಥರ ಎಲ್ಲ ಕಡೆ ಕೆಲಸ ಮಾಡ್ತೀರಲ್ಲ, ಎನರ್ಜಿ ಎಲ್ಲಿಂದ ಬಂತು ನಿಮಗೆ?
ಹೌದು. ಅದು ನನ್ನ ಮನೋಬಲ. ಗಾಂಧೀಜಿಯವರಿಗೂ ಏನು ಶಕ್ತಿ ಇರಲಿಲ್ಲ, ಆ ಮನೋಬಲ.
ಹ್ಮ್
ಮನಸ್ಸಿದ್ದಲ್ಲಿ ಮಾರ್ಗ, ವಯಸ್ಸನ್ನು ನೋಡಬೇಡಿ, ಮನಸ್ಸನ್ನು ಗಮನಿಸಿ.
ಹ್ಮ್ ಹ್ಮ್ ಹ್ಮ್
ಆ ಮನಸ್ಸಿದ್ದಲ್ಲಿ ಎಂಥ ಅಸಾಧ್ಯವಾದ ಕೆಲಸವನ್ನಾದರೂ ಕೂಡ ನಾವು ಸುಲಭವಾಗಿ, ಸುಲಲಿತವಾಗಿ, ಯಾವುದೇ ಕಷ್ಟ ಇಲ್ಲದೆ ಎಲ್ಲ ಸಮಸ್ಯೆ, ಸವಾಲು, ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥ ಆತ್ಮವಿಶ್ವಾಸ ಬರುತ್ತೆ.
ಹ್ಮ್ ಹ್ಮ್ ಇವತ್ತು ನೀವು ಪ್ರತಿದಿನ ಎಷ್ಟು ಕಿಲೋಮೀಟರ್ಸ್ ನಡೀತೀರಾ?
ನಡೀತೀನಿ ಏಳು ಎಂಟು ಕಿಲೋಮೀಟರ್. ಆ ನಡಿಗೆ ಅನ್ನೋದು ನನ್ನ ಹವ್ಯಾಸ. ನಡಿಗೆ ಯಾರಿಗೂ ತೊಂದರೆ ಕೊಡೋದಿಲ್ಲ, ಆರೋಗ್ಯವರ್ಧಕ, ಆನಂದದಾಯಕ ಅದು. ಯಾವುದು? ನಡಿಗೆ.
<laughs> ಎಪ್ಪತ್ತಾರು ವರ್ಷದ ಮಹಿಳೆ ಏಳರಿಂದ ಎಂಟು ಕಿಲೋಮೀಟರ್ಸ್ ನಡೀತಾರಂತೆ. ಈಗಿನ ಯೂತ್ಸ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಲಸಿಗಳಾಗಬಾರದು, ಆಲಸ್ಯವನ್ನು ತೊರೆಯಿರಿ.
ಹಾ
ಶ್ರಮಜೀವಿಗಳಾಗಿ, ದೇಶ ಪ್ರೇಮಿಗಳಾಗಿ, ಸಜ್ಜನರಾಗಿ, ಸುಸಂಸ್ಕೃತರಾಗಿ, ಸಂಸ್ಕಾರವಂತರಾಗಿ, ಆ ದೇಶ ಪ್ರೇಮ, ಅಪ್ರತಿಮ ದೇಶ ಪ್ರೇಮ ನಿಮ್ಮದಾಗಲಿ.
ಹ್ಮ್
ನಾವೆಲ್ಲರೂ ಭಾರತೀಯರು ಅಂತಕ್ಕಂಥ ಭಾವನೆ ನಮ್ಮೆಲ್ಲರಲ್ಲಿ, ನಿಮ್ಮೆಲ್ಲರಲ್ಲಿ ಬೆಳೆಯಲಿ, ಬೆಸೆಯಲಿ, ಎಲ್ಲರಿಗೂ ಬೆಳಕಾಗಿ ನಿಲ್ಲಬಲ್ಲಂತಹ ಆ ಸದ್ಗುಣಗಳ ಆಗರ ನೀವಾಗಿ ಸದ್ಭಾವನೆಗಳನ್ನು ರೂಪಿಸಿಕೊಳ್ಳಿ. ದುಶ್ಚಟಗಳಿಂದ ದೂರ ಇರಿ. ಸದ್ಗುಣ, ಸದಾಶಯ, ಆ ದುರಾಸೆಯನ್ನು ಮೆಟ್ಟಿ ನಿಂತು ಸರಳ ಜೀವನವನ್ನು ಸಾಗಿಸಿ, ಸದ್ಗುಣಗಳ ಆಗರ ಆಗಿ, ಸದ್ಭಾವನೆಗಳೇ ಮನುಷ್ಯನನ್ನು ರೂಪಿಸ್ತಕ್ಕಂಥ ಶಕ್ತಿ ಆ ಸದ್ಭಾವನೆಗಳಲ್ಲಿ ಇದೆ. ದೇಶ ಪ್ರೇಮಿಗಳಾಗಿ ಮಕ್ಕಳೇ, ಸರಳ ಜೀವನವನ್ನು ಸಾಗಿಸಿ, ಶ್ರಮ ವಹಿಸಿ ದುಡಿಯಿರಿ, ದುಡಿದು ತಿನ್ನಿ, ಕಾಯಕ ನಿಷ್ಠರಾಗಿ ಅಂತ ಹೇಳಿಬಿಟ್ಟು ಎಲ್ಲ ಯುವಕರಲ್ಲಿ ನನ್ನ ಸವಿನಯ ಪ್ರಾರ್ಥನೆ.
ನಾವು ಹಾಸನಲ್ಲಿ ಎಲ್ಲರೂ ಇವ್ರನ್ನ ನೋಡಿರ್ತೀವಿ, ಆದ್ರೆ ಇವ್ರ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿರಲ್ಲ. ಅವ್ರು ರಾಷ್ಟ್ರಪತಿ ಪುರಸ್ಕಾರ ತಗೊಂಡಿದ್ದಾರೆ ಮತ್ತೆ ಯಾಕೆ ಇಷ್ಟೆಲ್ಲ ಸರ್ವಿಸ್ ಮಾಡ್ತಿದ್ದಾರೆ ಅಂತ.
ಎಲ್ಲೇ ನೋಡಿದ್ರು, ಎಲ್ಲೇ ಒಂದು ಕಲ್ಯಾಣಿ ಕ್ಲೀನ್ ಮಾಡ್ತಿದ್ರು ಅಲ್ಲಿ ಇವ್ರು ಇರ್ತಾರೆ. ಒಂದು ನ್ಯಾಷನಲ್ ಫೆಸ್ಟಿವಲ್ಸ್ ಆಗಲಿ ಅವರಲ್ಲಿ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ. ಹಾಸನಾಂಬ ದೇವಸ್ಥಾನ ಓಪನ್ ಆಗಲಿ ಪ್ರತಿದಿನ ಅಲ್ಲಿ ಸರ್ವಿಸ್ ಮಾಡ್ತಾರೆ ಅವರು.
ಹೌದು.
ಎಲ್ಲ ಕಡೆ ನಾವು ಇವ್ರನ್ನ ನೋಡಿರ್ತೀವಿ. But Kanchana ma'am Kanchana ma'am ಅಂತ ಗೊತ್ತು. ಬಟ್ ಅವರ ಜೀವನ ಹೇಗಿತ್ತು, ಹೇಗೆ ಇಲ್ಲಿಗೆ ಬಂದರು, ಮುಂಚೆ ಅವ್ರು ಏನಾಗಿದ್ರು ಅನ್ನೋದನ್ನ ನಾವು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಅವ್ರು ಹೇಳಿರೋ ಪ್ರತಿಯೊಂದು ಮಾತು ಕೂಡ ಎಷ್ಟು ಯೂತ್ಸಿಗೆ ಸಪೋರ್ಟ್ ಆಗುತ್ತೆ ಅಂತಂದ್ರೆ,
ಇವಾಗ ನೀರನ್ನು ಮಿತವಾಗಿ ಬಳಸಿ, ಪ್ಲಾಸ್ಟಿಕ್ಕನ್ನು ಬಳಸಬೇಡಿ.
ಹ್ಮ್
ಆ ಪ್ಲಾಸ್ಟಿಕ್ಕು ಮತ್ತು ಪಾರ್ಥೇನಿಯಂ ಅನ್ನೋದು ಏನಾಗಿದೆ ನಮ್ಮ ದೇಶದಲ್ಲಿ ಎಲ್ಲ ಕಡೆ ಹರಡಿದೆ. ಪ್ಲಾಸ್ಟಿಕ್ಗೆ ಬದಲಾಗಿ ಏನನ್ನು ಬಳಸಿ? ಬಟ್ಟೆ ಚೀಲಗಳನ್ನು ಬಳಸಿ. ನೀರನ್ನು, ಇಂಧನವನ್ನು ಮಿತವಾಗಿ, ಮಾತು ಕೂಡ ಮಿತವಾಗಿರಲಿ, ಹಿತವಾಗಿರಲಿ, ಮೌನ ಹೆಚ್ಚಿರಲಿ, ಮಾತು ಕಡಿಮೆ ಇರಲಿ, ದುಡಿಮೆ ಹೆಚ್ಚಿರಲಿ, ಊಟ ಕಡಿಮೆ ಇರಲಿ. ಆ ದುಡಿದು ಬೆವರು ಸುರಿಸಿ ದುಡಿಯಿರಿ. ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಆಟ ಆಡಿ, ಚೆನ್ನಾಗಿ ಕೆಲಸ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ಸರಳ ಜೀವನ, ಸತ್ಯಸಂಧತೆ, ಸಹನೆ, ತ್ಯಾಗ, ಸೇವೆ, ಬಲಿದಾನ ಇವೆಲ್ಲವೂ ನಿಮ್ಮ ಗುಣಗಳಾಗಿ ಅದನ್ನು ಕೇಳೋದಲ್ಲ, ಅಳವಡಿಸಿಕೊಂಡು ಆಚರಣೆಗೆ ತನ್ನಿ. ದೇ ನಮ್ಮ ದೇಶ ನಿಜವಾಗಿಯೂ ಕೂಡ ಬಹಳ ಉನ್ನತ ಮಟ್ಟದ ದೇಶ. ನಮ್ಮ ದೇಶವನ್ನು ಸಮರ್ಥ ರಾಷ್ಟ್ರವನ್ನಾಗಿ, ಸ್ವಚ್ಛ ರಾಷ್ಟ್ರವನ್ನಾಗಿ, ಸ್ವಸ್ಥ ರಾಷ್ಟ್ರವನ್ನಾಗಿ, ಸಮೃದ್ಧ ರಾಷ್ಟ್ರವನ್ನಾಗಿ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ, ಶ್ರಮ ಅತಿ ಅಗತ್ಯ. ಆ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗೋಣ ಅಂತ ಆಶಿಸ್ತೇನೆ. ಧನ್ಯವಾದಗಳು.
ಅವರ ಪ್ರತಿ ಮಾತಲ್ಲೂ ದೇಶಪ್ರೇಮ ಅಡಗಿದೆ. ಇವ್ರನ್ನ ನಾವು ದೇಶಪ್ರೇಮಿ ಅಂತಾನೂ ಕೂಡ ಕರಿಬೋದು. ಎಷ್ಟೋ ಜನ ನಮ್ಮಂಥ ಯುವಕ ಯುವತಿಯರಿಗೆ ಇವರು ಪ್ರೇರಣೆ. ಸೊ ಇದೇ ರೀತಿ ನಮ್ಮ ಹಾಸನದಲ್ಲಿ ಸಾಕಷ್ಟು ಜನ ಕಾಣದ ಕೈಗಳ ಹಾಗೆ, ಎಲೆಮರೆ ಕಾಯಿ ಹಾಗೆ ಇರುವಂತಹ ಸಾಧಕರು ತುಂಬಾ ಜನ ಇದ್ದಾರೆ. ಆ ರೀತಿ ಸಾಧಕರ ಪರಿಚಯ ನಿಮಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಕೂಡ ಅವರನ್ನ ಇಂಟರ್ವ್ಯೂ ಮಾಡ್ತೀವಿ. ಮತ್ತೆ ಸಿಗೋಣ, ನಮಸ್ಕಾರ.